ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇವತ್ತು ಸಿಗಂದೂರಿಗೆ ಬಂದಿದ್ದೀವಿ ಚೌಡಮ್ಮನ ದರ್ಶನ ಪಡೆಯೋಕ್ಕೆ. ಸೊ ಚೌಡಮ್ಮನ ದರ್ಶನ ಪಡೆಯೋಕ್ಕೆ ಬಂದಿದ್ದೀವಿ, ಆದರೆ ಜೊತೆಗೆ ಅಮ್ಮ ಇದ್ದಾರೆ. ಸೊ ಪ್ರತಿಯೊಂದು ಕಡೆ ನಾವಷ್ಟೇ ಹೋಗ್ತಾ ಇದ್ವಿ, ಅಮ್ಮ ಕರೆದ್ರು ಬರ್ತಿರ್ಲಿಲ್ಲ. ಸೊ ಅಮ್ಮ ಇವತ್ತು ಜೊತೆಗಿದ್ದಾರೆ. ಏನಮ್ಮ, ಫುಲ್ಲು ಖುಷಿ ಆಗ್ತಾ ಇದೆ ನಮ್ಮಮ್ಮ ಬಂದಿರೋದಕ್ಕೆ. ಸೊ ಇವಾಗ ಲಾಂಚಲ್ಲಿ ಹೋಗೋದು ತುಂಬ ರಶ್ ಇದೆ, ಗಾಡಿ ತೊಗೊಂಡು ಹೋಗಬೇಕು ಅಂತಿದ್ವಿ, ಬಟ್ ತುಂಬ ರಶ್ ಇದೆ. ನೀರು ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಮ್ಮ. ಸೊ ಇವತ್ತು ಹ್ಯಾಪಿ ಅಂತ ಅಂದರೆ ನಮ್ಮಮ್ಮ ಜೊತೆಗಿದ್ದಾರೆ. Thank you ಮಾ ಬಂದಿದ್ದಕ್ಕೆ.
Hi, thank you.
So ಬನ್ನಿ ಹೋಗೋಣ ಲಾಂಚಲ್ಲಿ ಇವಾಗ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸುಮಾರು ದಿನಗಳಿಂದ ನಾನು ವೀಡಿಯೋಸ್ ಕೂಡ ಹಾಕಿರಲಿಲ್ಲ. ಸೊ ವೀಡಿಯೋಸ್ಗಳು ಇದ್ರೂ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ, ಯಾಕಂದರೆ ನಾನು ಪರ್ಸ್ನಲ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸೊ ಏನು ಎತ್ತ ಅಂತ ಹೇಳಿ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ತುಂಬ ಬ್ಯುಸಿ ಇರೋದ್ರಿಂದ ವೀಡಿಯೋ ಹಾಕ್ಲಿಕ್ಕೆ ಆಗಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಸ್ ಎಲ್ಲ ಹಾಕೋಣ ಅಂತ ಹೇಳಿ. ಸೊ ಇವು ಸಿಗಂದೂರಿಗೆ ಹೋಗಿದ್ದು ವೀಡಿಯೋ ಅಂದರೆ ಹೋಗಿದ್ವಿ. ಸೊ ವೀಡಿಯೋ ಎಡಿಟ್ ಮಾಡಲಿಕ್ಕೆ ಆಗಿಲ್ಲ, ಹಾಗಾಗಿ ಸೊ ಪೆಂಡಿಂಗಲ್ಲಿ ಇಟ್ಟಿದ್ದೆ. ಸಿಗಂದೂರಿಗೆ ಹೋಗಿದ್ವಿ. ಸೊ ಜೊತೇಲಿ ಅಮ್ಮ ಬಂದಿದ್ದು ತುಂಬಾ ಖುಷಿ. ಯಾಕಂದರೆ ಅಮ್ಮ ಈ ಬೇಸಿಗೆಗಾಲದಲ್ಲಿ ಎಲ್ಲೆಲ್ಲೂ ಹೋಗಲ್ಲ. ಈ ಬೇಸಿಗೆಗಾಲ ಅಂದ್ರೇ ಅವ್ರಿಗೆ ಆಗೋದಿಲ್ಲ. ಸುಮಾರು 3-4 ವರ್ಷದಿಂದ ಅವ್ರಿಗೆ ಬೇಸಿಗೆಗಾಲ ಅಂದ್ರೇ ಆಗೋದಿಲ್ಲ. ಫಸ್ಟೆಲ್ಲ ಹೋಗ್ತಾಯಿದ್ರು, ಇವಾಗ ಫುಲ್ಲು ಟಯರ್ಡ್ ಆಗಿಬಿಡ್ತಾರೆ. ಹಾಗಾಗಿ ನಾವು ಕೂಡ ಅವರಿಗೆ ಫೋರ್ಸ್ ಮಾಡೋದಿಲ್ಲ. ಹಾಗೆ ತುಂಬ ಬೆಳಗಿನ ಜಾವ ಬಿಟ್ಟು ಬೇಗ ಬರೋಣ, ಸೊ ರಶ್ ಇರೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲರೂ ರೆಡಿಯಾಗಿ ಹೊರಡೋ ತನಕ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ನಿಂತ್ಕೊಂಡು ನಿಲ್ಲಿಸ್ಕೊಂಡು ಬರೋ ತನಕ ಲೇಟಾಗಿಬಿಡ್ತು ನೋಡಿ. ಬಿಸಿಲು ಕೂಡ ಏರ್ಬಿಟ್ಟಿದೆ. ಸೊ ಈ ಲಾಂಚು ನೆಕ್ಸ್ಟು ತೆಗಿತಾರೆ. ಸೊ ಹಾಗಾಗಿ ನಾವು ಒನ್ ಟೈಮ್ ಹೋಗಿ ಬಂದುಬಿಡೋಣ ಲಾಂಚಲ್ಲಿ ಅಂತ ಹೇಳಿ ಬಂದ್ವಿ. ಸೊ ಬ್ರಿಡ್ಜ್ ನೋಡಿ ಕಟ್ತಾ ಇದ್ದಾರೆ. ಇನ್ನು ಕೆಲಸ ನಾವು ಹೋದಾಗ ಇನ್ನೂ ಕೆಲಸ ತುಂಬಾ ಇತ್ತು. ಇನ್ನೇನು ಮೇ ಎಂಡಲ್ಲಿ ಓಪನಿಂಗ್ ಮಾಡ್ತಾರೆ ಅಂತ ಹೇಳಿದರು. ಸೊ ಅಷ್ಟರೊಳಗೆ ನಾವು ಒಂದು ಲಾಂಚಲ್ಲಿ ಹೋಗಿ ಆ ಒಂದು ಖುಷಿನ ಅನುಭವಿಸಿ ಬರೋಣ. ಸೊ ಇದರಲ್ಲಿ ಹೋಗೋದೇ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ, ಖುಷಿ ಆಗುತ್ತೆ. ಸೊ ಅಲ್ಲೂ ಕೂಡ ಹೋಗಿ ಅದರಲ್ಲೂ ಕೂಡ ಸ್ವಲ್ಪ ರೀಲ್ಸು ಅದು ಇದು ಮಾಡಿಕೊಂಡು ಸಖತ್ತಾಗಿತ್ತು. ಸುಮಾರು ವರ್ಷಗಳೇ ಆಗಿತ್ತು ಸಿಗಂದೂರಿಗೆ ಹೋಗದೆ. ಹಾಗೆ ಚೌಡಮ್ಮನ ದರ್ಶನನೂ ಕೂಡ ಆಗುತ್ತೆ, ಲಾಂಚಲ್ಲೂ ಕೂಡ ಹೋದಂಗೆ ಆಗುತ್ತೆ. ಸೊ ಈ ಲಾಂಚ್ ತೆಗಿತಾ ಇದ್ದಾರೆ, ಸೊ ಬ್ರಿಡ್ಜ್ ಮಾಡ್ತಾ ಇದ್ದಾರೆ, ಬಟ್ ಎಲ್ಲೋ ಲಾಂಚ್ ತೆಗಿತಾ ಇದ್ದಾರಲ್ಲ ಅಂತ ಹೇಳಿ ಒಂದು ಕಡೆ ಬೇಜಾರು. ಚೆನ್ನಾಗಿರ್ತಿತ್ತು ಲಾಂಚ್ ಅಂದರೆ, ಮಕ್ಕಳಿಗೆ ಸಖತ್ ಖುಷಿಯಾಗುತ್ತೆ ಲಾಂಚಲ್ಲಿ ಹೋಗಿ ಬರೋಕ್ಕೆ. ಸೊ ತುಂಬ ಇಷ್ಟಪಟ್ಟು ಅಯ್ಯೋ ಅಯ್ಯೋ ನೀರಲ್ಲಿ ಹೋಗ್ತಾ ಇದೆ, ನೀರಲ್ಲಿ ಹೋಗ್ತಾ ಇದೆ ಅಂತ ತುಂಬ ಇಷ್ಟಪಡ್ತಾರೆ. ಸೊ ಅದು ಎಲ್ಲೋ ಮಿಸ್ ಮಾಡ್ಕೋತೀವಿ ಅಂತ ಅನಿಸುತ್ತೆ. ಸೊ ಇದರಲ್ಲಿ ಗಾಡಿಗಳು, ಬಸ್ಗಳು ಎಲ್ಲ ಹೋಗ್ತವೆ.
ಆಲ್ಮೋಸ್ಟ್ ನೀವೆಲ್ಲರೂ ಹೋಗಿರ್ತೀರ. ಸೊ ಲಾಂಚಲ್ಲಿ ಹೋಗೋ ಒಂದು ಫೀಲಿಂಗೇ ಬೇರೆ ಇರುತ್ತೆ. ಸೊ ಎಲ್ರಿಗೂ ಗೊತ್ತಿರುತ್ತೆ. ನೋಡಿ, ಇನ್ನು ಕಾಮಗಾರಿಕೆ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಸೊ ನಾವು ಎಲ್ಲೋ ಈಗ ರೀಸೆಂಟಾಗೆ ಲಾಂಚ್ ತೆಗೆದ್ಬಿಡ್ತಾರೆ ಅಂದ್ಕೊಂಡೇ ಹೋಗಿದ್ದು. ಬಟ್ ಮೇ ಎಂಡ್ ತನಕನೂ ಇದು ಕೆಲಸ ಇದೆ ಅಂತ ಹೇಳಿದರು. ಗೊತ್ತಿಲ್ಲ ಇನ್ನೂ ಎಷ್ಟು ಮುಂದೆ ಹೋಗುತ್ತೋ ಗೊತ್ತಿಲ್ಲ. ಹಾಗೆ ಈ ಸಂಡೇ ಸ್ಯಾಟರ್ಡೇ ನೀವು ಯಾವುದೇ ಪ್ಲೇಸಿಗೆ ಹೋಗಿ ಸಿಕ್ಕಾಪಟ್ಟೆ ಫುಲ್ ರಶ್ ಇರುತ್ತೆ. ಆಮೇಲೆ ಲಾಂಚಲ್ಲಿ ಹೋಗೋದಂತೂ ಸಿಕ್ಕಾಪಟ್ಟೆ ಖುಷಿ ನನಗೆ. ಅಲ್ಲಿ ಅಂತೂ ನಾನು ಸ್ಟಾರ್ಟಿಂಗ್ ಬೇಗ ಬೇಗ ಇನ್ನೂ ಎಲ್ಲರೂ ಹತ್ತುತ್ತಾ ಇದ್ರು, ಅಲ್ಲಿಗೆ ಹೋಗಿ ಬೇಗ ಒಂದು ರೀಲ್ಸ್ ಮಾಡಿಬಿಟ್ಟೆ. ನನ್ನ ಮಕ್ಕಳು ಆಮೇಲೆ ನಮ್ಮ ಮನೆಯವರು ಎಲ್ಲಿ ಹೋದರೂ ಬಿಡೋದಿಲ್ಲ ಅಂತ ಹೇಳಿ. ಸೊ ನಾವು ನಮ್ಮ ಮನೇಲಿ ನಮ್ಮೂರಲ್ಲಿ ಇರ್ತೀವಿ. ಸೊ ಒಂದು ಬೇರೆ ಪ್ಲೇಸಿಗೆ ಹೋದಾಗ ಸೊ ಬೇರೆ ಥರ ನೇಚರ್ ಇರುತ್ತೆ. ಸೊ ಅಲ್ಲೆಲ್ಲ ನಾನು ರೀಲ್ಸು ಫೋಟೋಸ್ ಎಲ್ಲ ತೆಕ್ಕೊಂಡ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಇನ್ನು ಈ ದಡದಿಂದ ಆ ದಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಏನಂತಾರೆ, ಗಾಡಿಯಲ್ಲಿ ಕುತ್ಕೊಂಡು ಹೋಗೋಕ್ಕೂ ಸೊ ಈ ಥರ ನೀನು ನೋಡ್ಕೊಂಡು ಗಾಡಿಯಲ್ಲಿ ಕುತ್ಕೊಂಡು ಬಿಟ್ಟರೆ ಲಾಂಚಲ್ಲಿ ನಾವು ಸೊ ಒಳಗೆ ಇರ್ತೀವಿ. ಸೊ ಈ ಥರ ನಾವು ಗಾಡಿ ಆ ಕಡೆ ಬಿಟ್ಬಿಟ್ಟು ಈ ಥರ ಎಲ್ಲ ನೋಡ್ಕೊಂಬಿಟ್ಟು ಹೋಗ್ತಾ ಇದ್ದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದೇನು ಗಾಡಿಯಲ್ಲಿ ಕುತ್ಕೊಳ್ಳೋದು ಇದ್ದಿದ್ದೆ ಅಂತ ಹೇಳಿ ಅಂದರು. ಅದು ಎಲ್ಲ ನನಗೆ ಕರೆಕ್ಟ್ ಅನಿಸ್ತು. ಸೊ ಲಾಂಚಲ್ಲಿ ನಾವು ಸೈಡಲ್ಲೆಲ್ಲ ಸೀಟ್ಸ್ ಹಾಕಿರ್ತಾರೆ, ಅಲ್ಲಿ ಕುತ್ಕೊಂಡು ಆ ನೀರು ಆ ಲಾಂಚ್ ಹೋಗೋದನ್ನು ಫೀಲಿಂಗ್ ಮಾಡ್ಕೊಂಡು ಹೋಗೋದು ಸಖತ್ತಾಗಿರುತ್ತೆ. ಹಾಗೆ ಆ ದಡದಿಂದ ನಾವು ಈ ದಡಕ್ಕೆ ಬಂದ್ವಿ. ಸೊ ನಾವು ಗಾಡಿಯಲ್ಲಿ ಬಂದಿರಲಿಲ್ಲ, ಸೊ ಬಸ್ಸೆಲ್ಲ ಇರ್ತವೆ ಇಲ್ಲಿ. ಬಸ್ಸು ನಮಗೆ ಸಿಕ್ಕಿಲ್ಲ. ಹಾಗೆ ಈ ಥರ ಗಾಡಿಗಳೆಲ್ಲ ಇರ್ತವೆ, ಸೀಟ್ ಲೆಕ್ಕ ಥರ. ನಾವು ಈ ದಡದ ಅಂದರೆ ದೇವಸ್ಥಾನಕ್ಕೆ ತುಂಬ ದೂರ ಆಗುತ್ತೆ ನಿಜವಾಗ್ಲೂ, ಈ ಬಿಸಿಲಲ್ಲೇ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಸೊ ದೇವಸ್ಥಾನದ ಸನ್ನಿಧಿಗೆ ಬಂದು ಬಿಟ್ಟರು. ಹಾಗೆ ಇಲ್ಲಿ ಪೂಜೆ ಎಲ್ಲ ತೊಗೋಬೇಕಿತ್ತು. ನಮ್ಮಮ್ಮ ಏನು ಗೊತ್ತಾ, ದೇವಸ್ಥಾನಗಳು ಅಂತಂದರೆ ನಮ್ಮಮ್ಮ ತುಪ್ಪದ ಬತ್ತಿ ಮಾಡಿ ಇಟ್ಟಿರ್ತಾರೆ ಮನೆಯಲ್ಲಿ. ಸೊ ಎಲ್ಲೇ ಹೋಗಲಿ, ನಮ್ಮ ಊರಲ್ಲೇ ಆಗಲಿ ಇಲ್ಲ ಅದು ಬೇರೆ ಸ್ಥಳಕ್ಕೆ ದೇವಸ್ಥಾನಗಳಿಗೆ ಹೋಗಲಿ, ತುಪ್ಪದ ಬತ್ತಿ ಮಾತ್ರ ತರೋದು ಮಾತ್ರ ಮರೆಯೋದಿಲ್ಲ. ಸೊ ಅಂದರೆ ತುಪ್ಪದ ಬತ್ತಿ ಹಚ್ಚಿದ್ರೂ ತುಂಬ ಒಳ್ಳೆಯದು. ಸೊ ನಮ್ಮಮ್ಮ ಊರಿಂದನೇ ಪೂಜೆ ಎಲ್ಲ ತೊಗೊಂಬಂದಿದ್ರು. ಸೊ ನಾವು ನೋಡಿ ಅಲ್ಲಿ ಹೋಗಿ ತೊಗೋತೀವಿ, ಬಟ್ ಅಲ್ಲಿ ಹೋಗಿ ತೊಗೊಂಡಿದ್ದು ಏನು ತಪ್ಪಿಲ್ಲ. ಬಟ್ ತುಪ್ಪದ ಬತ್ತಿ ನಮ್ಮಮ್ಮನ ಥರ ನಾವು ತೊಗೊಂಡು ಹೋಗಬೇಕು. ಅಂದರೆ ಶಾಂತಿ, ಅಂದರೆ ತುಪ್ಪದ ಬತ್ತಿ ಹಚ್ಚಿದರೆ ತುಂಬ ಶಾಂತಿ, ಚೆನ್ನಾಗೆ ಮನೆಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ ಅಲ್ಲ, ಮನೆಗೆ ಒಳ್ಳೇದಾಗುತ್ತೆ. ಸೊ ನೆಕ್ಸ್ಟ್ ಟೈಮು ನಾನು ಹಾಗೆ ಮಾಡಬೇಕು. ಶ್ರೀ ಚೌಡೇಶ್ವರಿ ದೇವಾಲಯ, ಶ್ರೀ ಕ್ಷೇತ್ರ ಸಿಗಂದೂರು ಅಂತ. ನಾನು ತುಂಬ ವರ್ಷ ಆಗಿತ್ತು ಸಿಗಂದೂರಿಗೆ ಹೋಗಿದ್ದೀನಿ, 2-3 ಸಲ ಹೋಗಿದ್ದೀನಿ. ಬಟ್ ತುಂಬ ಲಾಂಗ್ ಗ್ಯಾಪಲ್ಲಿ ನಾನು ಬಂದಿರೋದು ಸಿಗಂದೂರಿಗೆ ಚೌಡಮ್ಮನ ದರ್ಶನ ಪಡೆಯೋಕ್ಕೆ. ಸೊ ಇಲ್ಲೂ ಕೂಡ ಸುಮಾರು ಜನ ಬರ್ತಾರೆ. ಆಮೇಲೆ ಮನೆ ಕಟ್ಟೋರು ಇದ್ದರೆ, ಏನೇ ಅವ್ರದ್ದು ಆಸೆ ಆಕಾಂಕ್ಷೆಗಳಿದ್ದರೆ ಅಲ್ಲಿ ಒಂದು ಕಲ್ಲಲ್ಲಿ ನಮಗೇನು ಈಡೇರಬೇಕು ಅದನ್ನು ನಾವು ಬೇಡ್ಕೊಂಬಿಟ್ಟು ಆ ಕಲ್ಲನ್ನು ಜೋಡಿಸ್ಬಿಟ್ಟು ಬರಬೇಕು. ಸೊ ಅಲ್ಲಿ ನಾನು ಹೋಗಿಲ್ಲ, ಬಟ್ ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಸೊ ಅದನ್ನು ಮಾಡಿದ್ದೆ. ಒಳ್ಳೆಯದಾಗಿದೆ.
ನೋಡಿ ಫ್ರೆಂಡ್ಸ್, ಚೌಡಮ್ಮನ ದರ್ಶನ ಮುಗಿಸ್ಕೊಂಡು ಇವಾಗ ಎಲ್ಲಿ ಹೋಗೋದಮ್ಮ?
ಚೌಡಮ್ಮನ ಆಶೀರ್ವಾದದಿಂದ ಎಲ್ಲ ಆಗಿದೆ.
ಎಲ್ಲಣ್ಣ?
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ವರದಹಳ್ಳಿ.
ಸೊ ಅಂದರೆ ತುಂಬ ರಶ್ ಏನು ಇದ್ದಿದ್ದಿಲ್ಲ.
ವರದಹಳ್ಳಿಗೆ ಹೋಗೋದಂತೆ.
ಓಕೆ, ಎಲ್ಲರೂ ನಾರ್ಮಲಾಗಿ ಹೋಗ್ತಾ ಇದ್ವಿ, ನಾವು ಅಲ್ಲಿ ಹೋದ್ವಿ.
ಫುಲ್ ಅಪ್ಪಿದೆ ಅಮ್ಮ, ಸುಸ್ತಾಗ್ಬಿಟ್ರಿ ಇವಾಗ.
ಆಮೇಲೆ ಹೊರಗಡೆ ಬಂದ್ವಿ, ಇನ್ನೂ ಬಿಸಿಲು ಏರ್ಬಿಟ್ಟಿತ್ತು. ನಮ್ಮಮ್ಮ ನಿಜವಾಗ್ಲೂ ಬಿಸಿಲು ಅಂತಂದರೆ ಅವ್ರಿಗೆ ಆಗೋದೇ ಇಲ್ಲ.
ಇವಾಗ ಲಾಂಚಲ್ಲಿ ಹೋಗಬೇಕು ಅಂದರೆ ಇಲ್ಲಿಂದ ಮತ್ತೆ ಗಾಡಿ ಮಾಡಿಕೊಂಡು ಲಾಂಚ್ ತನಕ ಹೋಗಬೇಕು.
ಆದರೂ ಬಂದಿದ್ದಾರೆ.
ತುಂಬ ದೂರ ಐತೆ.
ಅವ್ರಿಗೂ ತಾಯಿ ದರ್ಶನ ಆಯಿತು.
ತುಂಬ ಬಿಸಿಲೇರ್ಬಿಡ್ತಲ್ಲಮ್ಮ.
ಇವಾಗ ಮತ್ತೆ ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ಇವಾಗ ನಮಗೆ ಗಾಡಿಗಳು ಸಿಗ್ತಾ ಇಲ್ಲ. ಎಲ್ಲ ಅಂದರೆ ಜನಗಳು ದರ್ಶನ ಮುಗಿಸ್ಕೊಂಡು ಬಂದು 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 ಫುಲ್ಲು ರಶ್ ಆಗಿಬಿಟ್ಟಿತ್ತು. ಮತ್ತೆ ನಿಂತ್ಕೊಂಡ್ರು. ಮತ್ತೆ ನಾವು ಗಾಡಿಯಲ್ಲಿ ಈ ಕಡೆ ದಡಕ್ಕೆ ಬಂದು ಮತ್ತೆ ಲಾಂಚಲ್ಲಿ ಹೋಗ್ತಾ ಇದ್ದೀವಿ.
ನೋಡಿ, ಇಕ್ಕೇರಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಶಿವನ ದೇವಸ್ಥಾನ ಅಂತೆ.
ಸೊ ಹೋಗ್ತಾ ಹೋಗ್ತಾ ಮತ್ತೆ ಇಕ್ಕೇರಿ ಅಂತ ಒಂದು ಊರಿದೆ, ಇಕ್ಕೇರಿ. ಸೊ ಅಲ್ಲಿ ಶಿವನ್ ದೇವಸ್ಥಾನ ಇದೆ, ತುಂಬ ದೊಡ್ಡದು, ಬಸವಣ್ಣ ಕೂಡ ಇದೆ.
ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ.
ನಾನು ನೋಡಿದ್ದೀನಿ, ಬಟ್ ಬಂದಾಗ ನನಗೆ ಹೋಗೋಣ ಅಂತ ಅಂದಾಗ ನನಗೆಲ್ಲೂ ಅನಿಸಿಲ್ಲ ನಾನು ಹೋಗಿದ್ದೆ ಅಂತ ಹೇಳಿ.
ಬಸವಣ್ಣ.
ಬಂದ ತಕ್ಷಣ ಓ ಇಲ್ಲಿ ಬಂದಿದ್ದೆ ನಾನು ಅಂತ ಹೇಳಿ. ಇಲ್ಲಿ ಜಾಸ್ತಿ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಅದರಲ್ಲೂ ನಾನು ಮಾಡಿದ್ದೀನಿ. ನೋಡಿ, ಶಿವನ ಆಶೀರ್ವಾದ, ಶಿವನ ಕೃಪೆ ಸದಾ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ನಮ್ಮವರಾಗಲಿ, ನಮಗೆ ಆಗದೇ ಇರೋರಾಗಲಿ, ಎಲ್ರಿಗೂ ದೇವ್ರು ಒಳ್ಳೇದು ಇಡಬೇಕು ಅಷ್ಟೇ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಮಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ,
ಫ್ರೆಂಡ್ಸ್,
Hi Roopa, how are you Roopa?
ಯಾರಿಗಾದ್ರೂ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂತಂದರೆ ಕೆಟ್ಟದ್ದು ಬಂದರೂ ಬಯಸೋದು ಬೇಡ.
ತುಂಬ ಚೆನ್ನಾಗಿದ್ದೀನಿ, ಬೇಗ ಎದ್ಬಿಟ್ಟು.
ಹೌದಾ?
ಹಾಂ,
ಇನ್ನು ಭಾಳ ಜೀವನದಲ್ಲಿ ಭಾಳ ನೋಡೋದಿದೆ ನನ್ನ ಜೊತೆಗೆ,
ಸದ್ಯ ಎಲ್ಲ ತೋರಿಸ್ಬಿಡ್ರಿ ಆಯಿತಾ?
ಎಲ್ಲ ತೋರಿಸ್ತೀನಿ.
ಈ ವರ್ಷದಲ್ಲಿ ಎಲ್ಲ ಟ್ರಿಪ್ಪು ಮುಗಿಸ್ಬಿಡೋಣ, ಆಮೇಲೆ ಆರಾಮಾಗಿರೋಣ.
ಆಯಿತು, ಓಕೆ.
ಇವಾಗ ಎಲ್ಲಿ ಬಂದಿದ್ದೀವಿ ಹೇಳ್ರಿ ನಮ್ಮ ವ್ಯೂವರ್ಸ್ಗೆ.
ವರದಳ್ಳಿ, ವರದಳ್ಳಿ ಸಾಗರದಿಂದ ಮುಂದೆ 15 ಕಿಲೋಮೀಟ್ರ್ ಬಂದಿದ್ದೀವಿ.
ವರದಹಳ್ಳಿ
ಶ್ರೀಧರ ಸ್ವಾಮಿ ಮಠ, ಶ್ರೀಧರ ಸ್ವಾಮಿ ಮಠ.
ಈಶ್ವರ ಶ್ರೀಧರ್ ಸ್ವಾಮಿ ಮಠ ಅಂತೆ. ಸೊ ಕೈ ತೊಳೆಯಕ್ಕೆ ಹೋದರು. ಇವಾಗ ಬಂದಿದ್ದೀವಿ ಫ್ರೆಂಡ್ಸ್. ಅಮ್ಮ ಹೋಗ್ತಾ ಇದ್ದಾರೆ ಅಲ್ಲಿ. ಅಯ್ಯಪ್ಪ, ಫುಲ್ ಅಪ್ಪಿದೆ. ಬಂದಿದ್ದೀವಿ, ಫಸ್ಟ್ ಟೈಮ್ ಬಂದಿರೋದು ನಾನು ಕೂಡ.
ಹಾಗೆ ನಮ್ಮಮ್ಮನ ಜವಾಬ್ದಾರಿ ನಮ್ಮ ಅಣ್ಣ, ದೊಡ್ಡಣ್ಣ ಇವರು, ಅವರು ಪಾಪ ಅಮ್ಮನ ಕೈ ಹಿಡ್ಕೊಂಡು ಪ್ರತಿ ಒಂದು ಕಡೆನೂ ಹೋಗ್ತಾಯಿದ್ರು. ನಾನು ಹೋಗ್ತಾಯಿದ್ದೆ, ಬಟ್ ನಾನು ಅಲ್ಲಿ ಅಲ್ಲಿ ವೀಡಿಯೋ ಮಾಡ್ಕೋಬೇಕಾಗಿತ್ತಲ್ಲ, ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋ ಟೈಮಲ್ಲಿ ಸೊ ನಾನು ಜಾಸ್ತಿ ವೀಡಿಯೋಸು ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ಸೊ ಅಣ್ಣನೇ ಪಾಪ ಅಮ್ಮಂಗೆ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಬಿಸಿಲು ಅಲ್ಲ ಪಾಪ, ಸೊ ನೀರು ಅದು ಇದು ಜ್ಯೂಸು ಕೊಡೋದು ನಮ್ಮ ಅಣ್ಣ ಎಲ್ಲ ನೋಡ್ಕೋತಾಯಿದ್ರು. ನನಗೆ ಎಲ್ಲೋ ನೋಡಿಬಿಟ್ಟು ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟು ಅಂತ ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ. ನಮ್ಮಮ್ಮಂಗೆ ಎಲ್ಲ ಅಣ್ಣ ನೋಡ್ಕೋತಾ ಇದ್ದಾರೆ ಪಾಪ ಅಂತ ಹೇಳಿ. ಆಮೇಲೆ ಇಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ, ಆಕಳು ಇದರಿಂದ ನೀರು ಬರುತ್ತಲ್ಲ, ತುಂಬ ಒಳ್ಳೆಯದಂತೆ. ಅಲ್ಲಿ ಸ್ಕಿನ್ ಅಲರ್ಜಿ ಏನಾದರೂ ಇದ್ದರೆ ಎಲ್ಲ ಹೋಗುತ್ತೆ, ತುಂಬ ಒಳ್ಳೆಯದು ಅಂತ ಹೇಳಿ ನಾವು ನೀರೆಲ್ಲ ಹಾಕ್ಕೊಂಡು ಬಂದ್ವಿ. ಸೊ ಇಲ್ಲಿ ಒಂದೊಂದು ಲೈನ್ಸ್ ಬರ್ತಿದ್ರು, ನಿಜವಾಗ್ಲೂ ನನಗೆ ತುಂಬ ಖುಷಿಯಾಯಿತು, ಎಲ್ಲ ಅರ್ಥಪೂರ್ಣವಾಗಿತ್ತು. ಹಾಗೆ ಇಲ್ಲಿ ವರದಹಳ್ಳಿಗೆ ಬಂದ್ವಲ್ಲ, ಶ್ರೀಧರ ಸ್ವಾಮಿ ಮಠ, ಇಲ್ಲಿ ಊಟ ಇತ್ತು, ಪ್ರಸಾದ ಇತ್ತು. ಸೊ ಪ್ರಸಾದ ಇನ್ನೇನು ನಾವು ಪ್ರಸಾದ ಟೈಮಿಗೆ ಬಂದಿದ್ದೀವಿ ಅಂತ ಹೇಳಿ ಫಸ್ಟು ಊಟ ಮಾಡ್ಕೊಂಬಿಟ್ವಿ. ಹಾಗೆ ಅಲ್ಲಿ ದೇವಸ್ಥಾನ ಸ್ವಲ್ಪ ಕ್ಲೋಸ್ ಆಗಿತ್ತು, ಹಾಗಾಗಿ ಊಟ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಓಪನ್ ಆದಮೇಲೆ ಹೋಗೋಣ ಅಂದ್ಕೊಂಡು
ಊಟಕ್ಕೆ ಬಂದ್ವಿ. ಅಮ್ಮ ಅವ್ರಿಗೆ ಅಂದರೆ ವಯಸ್ಸಾದವ್ರಿಗೆ ಕೆಳಗಡೆ ಕೂಡೋಕ್ಕಾಗಿಲ್ಲ, ಅವರಿಗೆ ಚೇರಲ್ಲಿ ಕೂತ್ಕೊಂಡು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಅರೇಂಜ್ ಮಾಡಿದ್ದಾರೆ. ನಾವು ನೋಡಿ ಇಲ್ಲೂ ಕೂಡ ಫುಲ್ಲು ರಶ್ ಇತ್ತು. ಇಲ್ಲಿ ಅನ್ನ, ಸಾಂಬಾರು, ಪಲ್ಯ, ಪಾಯಸ ಎಲ್ಲ ತುಂಬ ಚೆನ್ನಾಗಿತ್ತು ಪ್ರಸಾದ. ಸೊ ಇಲ್ಲೂ ಕೂಡ ಮೆಟ್ಲು ಹತ್ಕೊಂಡು ಹೋಗಬೇಕು ನಾವು ದೇವಸ್ಥಾನಕ್ಕೆ. ಕೆಳಗಡೆ ಎಲ್ಲ ನೀರೆಲ್ಲ ಹಾಕ್ಕೊಳ್ಳೋದು ಎಲ್ಲ ಇದೆ. ಇಲ್ಲಿ ಮೇಲೆ ಹತ್ತಿ ಹೋಗೋದು ನಿಜವಾಗ್ಲೂ ನಮ್ಮ ಅಮ್ಮಂಗೆ ಪಾಪ ಆಗಿಲ್ಲ. ಅಮ್ಮ ಕೆಳಗಡೆನೆ ಕೂತ್ಕೊಂಡ್ರು, ಅತ್ತಿಗೆನೂ ಕೂಡ ಬಂದಿಲ್ಲ. ನಂಗೆ ಆಗೋದಿಲ್ಲಪ್ಪ ಈ ಬಿಸಿಲಲ್ಲಿ. ನಿಜ ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ಹತ್ತಕ್ಕಾಗಲ್ಲ ಫುಲ್ಲು ಅಂತ ಆ ಥರ ಅಲ್ಲ, ಈ ಬಿಸಿಲಿಗೆ ನಿಜವಾಗ್ಲೂ ತುಂಬ ಟಯರ್ಡ್ ಆಗಿಬಿಡುತ್ತೆ. ನೀರು ಎಷ್ಟು ಕುಡಿಬೇಕು ಅನಿಸ್ತಾ ಇರುತ್ತೆ. ಆಮೇಲೆ ನಮ್ಮಮ್ಮ ಬೇಡ, ಇಷ್ಟು ಹತ್ತೋದು ಬೇಡ ಅಮ್ಮ, ಸುಸ್ತಾಗೋದು ಬೇಡ, ಮನೆಗೆ ಹೋದ್ಮೇಲೆ ಅವರು ಮತ್ತು ಕಾಲು ನೋವು ಅದು ಇದು ಸುಮ್ಮನೆ ಎರಡೆರಡು ದಿನ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ಅಮ್ಮ ಮತ್ತು ಅತ್ತಿಗೆ ಕೆಳಗಡೆನೆ ಕೂತ್ಕೊಂಡ್ರು. ನಾವು ಬಂದಿದ್ದೇ ನಿಜ, ಅದರಲ್ಲೂ ಫಸ್ಟ್ ಟೈಮ್ ಬಂದಿದ್ದೀವಿ, ಯಾಕೆ ಹತ್ತಬಾರ್ದು ಅಂದ್ಕೊಂಡು ಫಸ್ಟು ನಾನು ಬಡ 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 ನಾನು ನಮ್ಮ ಅಣ್ಣನ ಮಗ ಟಕ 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 ಹೋಗ್ತಾ ಇದ್ವಿ.
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಮೇಲೆ ಹೋಗ್ಬೇಕಂತೆ. ಫುಲ್ಲು ಮೆಟ್ಲು ಅಂದರೆ ಮೆಟ್ಲು, ಮಧ್ಯಾಹ್ನ ಬಿಸಿಲು, ಫುಲ್ಲು ಕಾವು, ಕಾಲೆಲ್ಲ ಬಿಸಿಲು. ಸೊ ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ಸಿಗಂದೂರೇಶ್ವರಿ ಇಕ್ಕೇರಿಯಲ್ಲಿ ಲೇಟ್ ಆಯಿತು. ಇವಾಗ ಎಲ್ಲ ಹತ್ತುತ್ತಾ ಇದ್ದೀವಿ. ಅಮ್ಮ ಒಬ್ಬರು ಆಗಲ್ಲ ಅಂತ ಹೇಳಿ ಕುತ್ಕೊಂಡಿದ್ದಾರೆ ಅಮ್ಮ. ಸೊ ಫುಲ್ಲು ಇನ್ನೂ ಮೇಲೆ ಹೋಗಬೇಕು ನಾವು.
ಇಲ್ಲಿ ಒಂದು ನಮಗೆ ಸತ್ಯ ತಿಳಿಯಲಿ ಎನ್ನುವುದು ಪರಮಾತ್ಮನ ಇಚ್ಛೆಯಾಗೋದ್ರಿಂದ ಈ ಮಾನವ ಜೀವನ ಕೃಪೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ. ಹೌದು, ಈ ಮಾನವ ಜೀವನ ಸಿಗೋಕ್ಕೆ ತುಂಬ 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 ಕೋಟಿ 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 ಪುಣ್ಯ ಮಾಡಿ ನಾವು ಈ ಮಾನವ ಜನ್ಮ ಸ್ವೀಕರಿಸಿದ್ದು. ಸೊ ಸುಮಾರು ಜನ ಹೇಳ್ತಾ ಇರ್ತಾರೆ, ಯಾರಿಗೆ ಬೇಕು ನೆಕ್ಸ್ಟು ನನಗೆ ಜನ್ಮ ಅಂತ ಇದ್ದರೆ ಮಾನವ ಜನ್ಮ ಅಂತೂ ಬೇಡ ಅಂತ. ಬಟ್ ನಿಜವಾಗ್ಲೂ ಮಾನವ ಜನ್ಮವಾಗಿ ನೀವು ಬರೋದಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಅಂದರೆ ಸುಮಾರು ಸತಿ ಹೇಳ್ತಿರ್ತಾರೆ, ಮಾನವ ಜನ್ಮ ಬೇಡ ಅಂತಿರಲ್ಲ, ಅದಕ್ಕೆ ಎಷ್ಟು ಪುಣ್ಯ ಮಾಡಿರಬೇಕು ಗೊತ್ತಾ, ಅಷ್ಟು ಪುಣ್ಯಗಳನ್ನು ಮಾಡಿ ನಾವು ಈ ಜನ್ಮವನ್ನು ತಾಳಿರ್ತೀವಿ ಅಂತ ಹೇಳಿ. ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಅಂತ ಇಲ್ಲೆಲ್ಲ ಬರೆದಿದ್ರು. ನಿಜವಾಗ್ಲೂ ನನಗೆ ಅದೆಲ್ಲ ಓದ್ಲಿಕ್ಕೆ ತುಂಬ ಖುಷಿ ಆಗ್ತಾಯಿತ್ತು, ತುಂಬ ತುಂಬ ಅರ್ಥಪೂರ್ಣವಾಗಿ ಇರ್ತಿತ್ತು. ನೋಡಿ ಮೇಲ್ಗಡೆ, ಸೊ ಕೆಳಗಡೆಯಿಂದ ನಾವು ಮೇಲ್ಗಡೆ ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ಜಾಸ್ತಿ ದೇವಸ್ಥಾನಗಳಲ್ಲಿ ಅಲೋ ಇರಲ್ಲ, ನನಗೆ ಭಯ ಆಗ್ಬಿಡುತ್ತೆ ಎಲ್ಲಿ ಬೈದ್ಬಿಡ್ತಾರೋ ಅಂತ ಹೇಳಿ. ಹಾಗೆ ನಮ್ಮ ಮನೆಯವರು ಕೂಡ ಬೈತಾರೆ, ಅಲ್ಲಿ ಒಳಗಡೆ ಏನಾದರೂ ನನಗೆ ಬೈದ್ಬಿಟ್ರೆ ಅವ್ರಿಗೆ ಕೋಪ ಬಂದ್ಬಿಡುತ್ತೆ, ಸುಮ್ಮನೆ ಬೇಡ ದೇವಸ್ಥಾನಗಳಲ್ಲಿ ಏನಕ್ಕೆ ಅಂತ ಹೇಳಿ. ಆಮೇಲೆ ನೋಡಿ ಶ್ರೀಧರ ಸ್ವಾಮಿ ಅಂತ ಹೇಳಿ ಇಲ್ಲೂ ಕೂಡ ನಾವು ಬಂದು ನಮಸ್ಕಾರ ಮಾಡಿ ಎಲ್ಲನೂ ದೇವಸ್ಥಾನ ಚೆನ್ನಾಗಿ ನೋಡಿಬಿಟ್ಟು, ಮೆಟ್ಲಿದಾವಲ್ಲ, ಮೆಟ್ಲು ಹತ್ತೋದ್ಕಿಂತ ಬಿಸಿಲು, ಕಾಲಿಗೆ ಸ್ಲಿಪ್ಪರ್ಸ್ ಹಾಕ್ಕೊಂಡಿರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ನೋಡಿ, ಅಮ್ಮ ಹಂಗೆ ಮಗ ಕೈ ಹಿಡ್ಕೊಂಡು ಗಾಡಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ದರ್ಶನ ಎಲ್ಲ ಗಾಡಿ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಅಣ್ಣ. ತುಂಬ ಖುಷಿ ಆಗುತ್ತೆ ನನಗೆ ಅಮ್ಮಂಗೆ ಇಷ್ಟು ಚೆನ್ನಾಗಿ ಕರ್ಕೊಂಡು ಹೋಗ್ತಾ. ಅಂದರೆ 5 ಜನ ಮಕ್ಕಳು ಅಷ್ಟೇ ಅಮ್ಮಂದು, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಎಲ್ಲೇ ಕರ್ಕೊಂಡು ಹೋದಾಗೂ ಎಲ್ಲ ಜವಾಬ್ದಾರಿಯನ್ನು ನೋಡಿಕೊಂಡು ಅವರಿಗೆ ಚೆನ್ನಾಗಿ ನೋಡಿಕೊಂಡು ಕರ್ಕೊಂಡು ಬರ್ತಾರೆ. ಹಾಗೆ ಇವಾಗ ಊರ ಹತ್ರ ತೆರಳಿದ್ವಿ. ಸೊ ಊರಿಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ದಾವಣಗೆರೆಯಲ್ಲಿ ಒಂದು ಶಾಪ್ ಚೆನ್ನೈ ಮಾಲ್ ಅಂತ ಹೇಳಿ ಓಪನ್ ಆಗಿದೆ. ಮತ್ತು ಇನ್ನೇನು ಅಮ್ಮ ಪದೇ ಪದೇ ಏನಕ್ಕೆ ಹೋಗಿದ್ದೀವಿ ಅಂತಂದರೆ ಅಮ್ಮ ಪದೇ ಪದೇ ಬರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಅಮ್ಮನ ಇನ್ನು ನೋಡಿಬಿಟ್ರೆ ಚೆನ್ನಾಗೆ ಮತ್ತೆ ಹೋಗಿ ಮತ್ತೆ ಕರ್ಕೊಂಡು ಬರೋದು. ಅಮ್ಮ ಸೆಕೆಂಡ್ ಫ್ಲೋರಲ್ಲಿ ಇರೋದು, ಸೊ ಇಳಿಯೋದು ಮಾಡೋದು ಇಲ್ಲ. ಒಂದು ಸತಿ ಅಮ್ಮ ಕೆಳಗಡೆ ಇಳಿದಾಗ ಎಲ್ಲ ಕಡೆಯೂ ಕರ್ಕೊಂಡು ಹೋಗಿ ಬಂದುಬಿಡ್ತೀವಿ. ಸೊ ಇಲ್ಲಿ ಚೆನ್ನೈ ಮಾಲು ಕೂಡ ನಾವು ಸೀರೆನೂ ಕೂಡ ತೊಗೋಬೇಕಿತ್ತು. ಹಾಗಾಗಿ ಎರಡೂ ಆಗುತ್ತೆ, ಅಮ್ಮ ಕೂಡ ನೋಡ್ದಂಗೆ ಆಗುತ್ತೆ, ಸೀರೆ ಶಾಪಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಬಂದರೆ ನಿಜವಾಗ್ಲೂ ಅದು ಎಷ್ಟು ರಶ್ ಇತ್ತು ಗೊತ್ತಾ, ಸಿಕ್ಕಾಪಟ್ಟೆ ರಶ್ಶು, ಸಿಕ್ಕಾಪಟ್ಟೆ ಜನ. ಹೊಸದಾಗಲ್ಲ, ಸೊ ಒಂದು ಕಾತುರತೆ ಇರುತ್ತೆ ಎಲ್ರಿಗೂ, ಹೋಗಿ ಬಂದುಬಿಡೋಣ, ನೋಡಿಬಿಡೋಣ, ಏನೇನು ಇರುತ್ತೋ ಐಟಮ್ಸು, ಸ್ಯಾರಿ, ಡ್ರೆಸ್ಸು, ಅದು ಇದು ಅಂದ್ಕೊಂಡು. ಅದರಲ್ಲೂ ನಾವು ಕೆಳಗಿನ ಫ್ಲೋರಲ್ಲಿ ನೋಡಿದ್ವಿ, second floor, third floor, fourth floor ಸಿಕ್ಕಾಪಟ್ಟೆ ಇದ್ದಾವೆ. ನಮಗೆ ಬೇಕಿರೋವೆಲ್ಲ ಮೇಲುಗಡೆ ಇತ್ತು. ಮತ್ತು ಅಮ್ಮ ಒಂದ್ಸತಿ ನೋಡ್ಕೊಂಡು ಹೋದರು, ಮತ್ತು ಲಿಫ್ಟ್ ಕೂಡ ಇತ್ತು, ಅಮ್ಮಂಗೆ ಲಿಫ್ಟಲ್ಲಿ ಕರ್ಕೊಂಡು ಹೋದ್ವಿ. ಹಾಗೆ ಇಲ್ಲಿ ನಮಗೆ ಸ್ಯಾರಿ ತೊಗೋಬೇಕಿತ್ತು, ಸ್ಯಾರಿ ತೊಗೊಂಡ್ವಿ. ನಮ್ಮ ಅತ್ತಿಗೆ, ನಾನು ತೊಗೊಂಡೆ ಸೀರೆ, ಅಮ್ಮಂಗೂ ಕೂಡ ಸೀರೆ, ಅಮ್ಮ ನೋಡ್ತಾಯಿದ್ರು, ಅವರಿಗೆ ಸಾಫ್ಟಲ್ಲಿ ಬೇಕಿತ್ತು ಸೀರೆ. ಸೊ ಸಾಫ್ಟು ಸೀರೆ ಅಂದರೆ ಅವ್ರಿಗೆ ಈ ಥರ ಮಿಂಚಿರೋದು ಅದು ಇದು ಇಷ್ಟ ಅನ್ಸೋದಿಲ್ಲ. ಹಾಗೆ ನಮ್ಮಮ್ಮ ಮಿಂಚು ಗಿಂಚು ಅಂತ ಇದ್ದರೆ ಕಾಟಾಲಗ ಕಾಟಾಲಗ ಅಂತ ಹೇಳಿ ಒಂದು ಸಾಂಗ್ ಐತೆ ಹಿಂದಿಯಲ್ಲಿ, ಆ ಸಾಂಗ್ ಹೇಳ್ಬಿಡ್ತಾರೆ. ಅದಕ್ಕೆ ಅಮ್ಮ ಸಾಫ್ಟ್ ಸೀರೆ ನೋಡ್ತಾಯಿದ್ರು. ಫೈನಲಿ ಸೀರೆ ಎಲ್ಲ ತೊಗೊಂಡು ಮತ್ತೆ ಮನೆ ಹತ್ರ ಊರಿಗೆ ಹೋದ್ವಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye.